ನಮ್ಮಪ್ಪಗ ಹತ್ತಿ ಬತ್ತಿ ಕೊಟ್ಟೆ.
ಹಾ.
ಅಷ್ಟಲ್ಲದ ಆ ಕೊಂಡದಾಗ ಹೋಗಿ ಅಂತರ್ಗಂಗಿನೂ ಬಿಟ್ಟೆ.
ಹಾ.
ಹಾವು ತಿಂದ್ಯಾ, ಚೋಳ್ ತಿಂದ್ಯಾ. ಅಷ್ಟೇ ಅಲ್ಲ, ಓನೆ ಗಡ್ಡಾಡು ಮಕ್ಕಳ ಮೇಲೆಲ್ಲ ಕ್ಯಾರ್ ಹಾಕಿದೆ. ಆದ್ರೂ ಏನಾರ ಹೊಟ್ಟೆ ಒಂದ್ ಹುಳಾನು ಹುಟ್ಲಿಲ್ಲ ನೋಡ ಹಿರಿಯ.
ಓಣ್ಯಾಗ ಹುಟ್ಟು ಹೆಣ್ಣು ಮಕ್ಕಳ ಮೇಲೆ ಕ್ಯಾರ ಹಾಕಿದ್ರ ಮಕ್ಳು ಹುಡ್ತಾವಂತ ಯಾ ಬೊಬ್ಬನ ಹೇಳಿದ್ಲು?
ಆಕಿನಲ್ಲ, ನಮ್ಮ ಅವ್ವ ಹೇಳಾಳ.
ನಿಮ್ಮವ್ವ ಅಲ್ಲಕ್ಕಿ, ನನ್ನ ಪಾಲಿನ ದೆವ್ವ.
ಯಾಕ? ಯಾಕೆ ಯಾಕ ಬೈಯತೀನಿ?
ಮೊನ್ನೆ ಹಬ್ಬಕ್ಕಂತ ನೀ 2 ದಿನ ಊರಿಗೆ ಹೋಗಿದ್ದೆ, ನಿನ್ನ ಕರಿಯಾಕಂತ ನಾನು ಬಂದೆ.
ಹಾ, ಹೋಗಿದ್ದೆ. ಹಾ, ಅವಾಗ
ಅವಾಗ ವಾಪಸ್ ನಿನ್ ಕರ್ಕೊಂಡ್ ಬರ್ಬೇಕಾದ್ರ ಯಾವ ಅತ್ತಿ ಮಾಡ್ತನು ಸ್ವಲ್ಪ ಎತ್ತು ಅಂದ್ಲ.
ಬರ್ಬೇಕಾದ್ರ ಏನು?
ಕಾಲಿಗೆ ನಮಸ್ಕಾರ. ಅದಕ್ಕ ಲಬ್ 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 ಹೊಯ್ಕೊಂಡು ಓಣನ ಮಂದಿ ಕುಡಿಸ್ಬೇಕಾ ನಿಮ್ಮವ್ವ? ಮರ್ಯಾ ಬರ್ರಿ ಓಣನ ರೇಪ್ ಮಾಡಾಕತ್ತಾನಂದ್ಲು.
ಏ, ನೀನೇನ್ ಹಗರದೇನ ಬಿಡು, ನಮ್ಮವ್ವ ಅಂತ ಕಲ್ಲ.
ಹಾ, ಮತ್ತ ಅಕ್ಕಿ ಯಾಕೆ ಹೇಳ್ತಿದ್ಲ ಹಾವು ತಿನ್ನು ಚೋಳ ತಿನ್ನು ಅಂತ ಹೇಳಿ?
ಅಲ್ಲ, ನನಗ್ ಮಕ್ಕಳಾಗ್ಲಿ ಅಂತ ಹೇಳಿದ್ಲು.
ಏ, ಹಾವ ಚೋಳ ತಿಂದ್ರ ಮಕ್ಕಳಕ್ಕವನ ಶಟದ ಹೊಕ್ಕಿ.
ನೋಡ ಹಿರಿಯ, ನಾ ಸತ್ರು ಚಿಂತಿಲ್ಲ, ಹಾಡದ ಸಾಯಾಕಿ.
ಸತ್ರು ಚಿಂತಿಲ್ಲ. ಆಹಾಹಾಹಾಹಾ. ಅಂದ್ರ ನೀ ಸತ್ತ ನಿಮ್ಮ ತಂಗಿನ ತಂದು ನನಗೆ ಜೋಡ್ ಮಾಡಾಕಿ
ಅಲ
ಗೊತ್ತಾತ್ ಮಾಡ. ಆದ್ರ ಒಂದ್ ಕಂಡೀಷನ್,
ಏನಪ್ಪ ಅದು?
10 ಮಾಡ ನಾ ಏನು ಒಲ್ಲೆ ಅನ್ನೋದಿಲ್ಲ.
ಹಾ
ಆದ್ರ ಮನ್ಯಾಗ ಹೊಂದಾಣಿಕೆ ಆಗೋರು ನೀವು.
ಹಾ
ಒಬ್ಬಾಕಿ ಬಾಂಡೆ ಮಾಡ್ರಿ, ಒಬ್ಬಾಕಿ ಮುಸ್ರಿ ಮಾಡ್ರಿ, ಒಬ್ರಿಗೆ ಏನೇನಾರ ಮಾಡ್ರಿ, ಒಟ್ಟ ಒಟ್ಟು.
ಹಾ, ಅಷ್ಟೇ ಯಾಕ?
ಹಾ.
ಒಬ್ಬ ಕೈ ಹಿಚಕ್ತಾಳ, ಒಬ್ಬ ಕಾಲ್ ಹಿಚಕ್ತಾಳ. ಇನ್ನೊಬ್ಬ ಕಾಲ್ ಹಿಚಕತ್ರ ಇನ್ನೊಬ್ಬ ಕುತ್ಕೊಂಡು ಹಿಚಕ್ತಾಳಲ್ಲ. ಏನ್ ಆಸೆ ಐತೆ ಮಾರಯ್ಯ ನಿನಗ? ನಾ ಹಾ ಸತ್ರು ನಿನಗ ಚಿಂತಿಲ್ಲ, ಆದ್ರೂ ನಿನಗ ಇನ್ನೊಂದು ಮದುವೆ ಆಗುವ ಆಸೆನ? ಅಲ್ಲ ಅಲ್ಲ ಹಿರಿಯ, ನಿನಗ ತಿಂಡಿನ ಬಾಳ ಐತಿ ಅಂತ ಕಾಣಿಸ್ತೈತಿ.
ತಿಂಡಿ.
ಹಾ,
ಹಾ.
ಹತ್ತೈತಿ ತಂಡಿ ಬಿಚ್ಚದಿನಿ ಗೊಂಡಿ, ಬಾಯಾಗ ಇಡತೀನಿ ಉಂಡಿ. ಹಿರಿಯ, ಎಷ್ಟರ ಐತವ್ ನಿನಗ ತಿಂಡಿ? ಹತ್ತೈತಿ ತಂಡಿ ಬಿಚ್ಚದಿನಿ ಗೊಂಡಿ, ಬಾಯಾಗ ಇಡತೀನಿ ಉಂಡಿ. ಎಷ್ಟೈತೆ ಹುಡ್ಗ ನಿನಗ ತಿಂಡಿ? ಇರ್ಲಿ ಬಿಡು, ನಿನಗೆ ಇನ್ನೊಂದು ಮದ್ವೆ ಆಗೋ ಆಸೆ ಐತಲ್ಲ, ಅದನ್ನ ಹೆಂಗ್ ಕಡಿಮೆ ಮಾಡ್ಬೇಕಂತ ನನಗ ಗೊತ್ತ.
ಹಾ.